ಪೊಲೀಸ್ ಮನೆಗೆ ಹೋಗ್ತಾ ಇದ್ದಾರೆ. ನೀವು ವಯೋಮಿತಿ ಹೆಚ್ಚಿಸಿದರೆ ಆ ಒಂದು ಕುಟುಂಬಕ್ಕೆ ಅನ್ನ ನೀಡಿದ ರೀತಿ ನಿಮಗೆ ಪುಣ್ಯ ಬರುತ್ತೆ. ದಯಮಾಡಿ ಹೇಳ್ತಾ ಇದ್ದೀವಿ, ವಯೋಮಿತಿಯನ್ನ ಎಸ್ ಸಿ ಎಸ್ ಟಿ ಮತ್ತು ಒ ಬಿ ಸಿಗೆ ಮೂವತ್ತೆರಡು ವರ್ಷ ಮತ್ತು ಜನರಲ್ಗೆ ಮೂವತ್ತು ವರ್ಷವನ್ನ ಕಾಯಂ ಮಾಡಬೇಕಾಗಿ ತಮ್ಮಲ್ಲಿ ಕೈ.
ಆಹಾರ ಆಹಾರ ನಿಗಮದ ಅಭ್ಯರ್ಥಿಗಳು, ಆಹಾರ ನಿಗಮದ ಅಭ್ಯರ್ಥಿಗಳೆಲ್ಲ ಮುಂದೆ ಬರಬೇಕು.
ಎಲ್ಲರೂ ಇಲ್ಲೇ ಕುತ್ಕೊಳ್ಳಿ. ಒಂದೊಂದು ಸಮಸ್ಯೆ ಆದ್ಮೇಲೆ ನಾವೆಲ್ಲರ ಸಮಸ್ಯೆನೂ ಒಟ್ಟಿಗೆ ಮಾಡೋಣ, ಮಾತಾಡೋಣ. ಇಲ್ಲೇ ಕುತ್ಕೊಳ್ಳಿ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಸುಮಾರು ಮೂರು ವರ್ಷ ಆಗಿದೆ food and civil supply notification ಆಗಿ. ಮೂರು ವರ್ಷ ಆಗಿ ಎರಡು ವರ್ಷ ಆಗಿದೆ ಎಕ್ಸಾಮ್ ಆಗಿ. ಎರಡು ವರ್ಷದಿಂದ ಮುನ್ನೂರ ಎಂಬತ್ತಾರು ಪೋಸ್ಟ್ ಆಹಾರ ನಿಗಮದಲ್ಲಿ ಆಹಾರ ಸಚಿವರಾದಂತಹ ಕೆ ಎಚ್ ಮುನಿಯಪ್ಪ ಸರ್, ನಿಜವಾಗ್ಲೂ ನೀವು ಮಿನಿಸ್ಟರ್ ಆಗೋದಕ್ಕೆ ಯೋಗ್ಯತೆ ಇದೆಯಾ ಅನ್ನೋ ಪ್ರಶ್ನೆ ಬರ್ತಾ ಇದೆ ಇವತ್ತು. ಯಾಕೆ ಅಂತಂದ್ರೆ ಸ್ಟೂಡೆಂಟ್ಸ್ಗೆಲ್ಲ ಇವತ್ತು ಒಂದೊಂದು ಡಿಪಾರ್ಟ್ಮೆಂಟ್ ಅಲ್ಲಿ ಮೂರ್ ಮೂರು ಮೂರ್ ಮೂರು ಒಂದೊಂದು ಆಹಾರ ನಿಗಮ ಫುಡ್ ಇದ್ರಲ್ಲಿ ಡಿಪಾರ್ಟ್ಮೆಂಟ್ ಅಲ್ಲಿ ಮೂರ್ ಮೂರ್ ಪೋಸ್ಟ್ ಕೊಡ್ತಿದ್ದಾರೆ. ಒಬ್ಬೊಬ್ಬರಿಗೆ ಮೂರ್ ಮೂರ್ ಪೋಸ್ಟ್ ಕೊಟ್ಬಿಟ್ಟು ಕರಪ್ಷನ್ ಥ್ರೂ ಇದ್ ಮಾಡ್ತಿದ್ದಾರೆ. ನೀವು ನಿಗಮ ನಡೆಸ್ತಾ ಇದ್ದೀರಾ. ಇವತ್ತಿನ ದಿನ ಪರಿಸ್ಥಿತಿ ಮುನ್ನೂರ ಎಂಬತ್ತಾರು ಜನ ಕುಟುಂಬಗಳು ಇವತ್ತು ರೋಡಿಗೆ ಬಂದಿದ್ದಾರೆ. ಈ ಹಿಂದೆ ನಾವು ಹೋರಾಟ ಮಾಡಿದ್ವಿ, ನೀವು ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಇಲ್ಲ ಅಪ್ರೂವಲ್ ತಗೊಂಡು ಮಾಡ್ಕೊಳ್ತೀನಿ ಅಂತ ಒಂದ್ ತಿಂಗಳಲ್ಲಿ ಹೇಳಿದ್ರಿ. ಒಂದ್ ತಿಂಗಳಲ್ಲ ಸ್ವಾಮಿ, ಮೂರ್ ತಿಂಗಳಾಯ್ತು. ನೀವು ಒಂದು ಡಿಪಾರ್ಟ್ಮೆಂಟ್ ಮೇಂಟೈನ್ ಮಾಡಕ್ಕಾಗಿಲ್ಲ ಅಂದ್ರೆ ನೀವು ಸಚಿವರಾಗಿ ಏನಕ್ಕಿದ್ದೀರಾ ಅಂತ ಗೊತ್ತಾಗ್ತಾ ಇಲ್ಲ. ಮುನ್ನೂರ ಎಂಬತ್ತಾರು post food and civil supply ಇವತ್ತು ನೋಡಿ ಎಷ್ಟು ಜನ, ಎಷ್ಟು ಬಡವರು ಬಡವರು ಸೆಲೆಕ್ಟ್ ಆಗಿರೋದು, ರೈತರ ಮಕ್ಕಳು ಸೆಲೆಕ್ಟ್ ಆಗಿರೋದು ಇವತ್ತು. ಮುನ್ನೂರ ಎಂಬತ್ತಾರು ಪೋಸ್ಟ್ ನೀವು ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಇಂದ ಅಪ್ರೂವಲ್ ಆದ್ಮೇಲೆ ನೀವು ಎಕ್ಸಾಮ್ಸ್ ಕಂಡಕ್ಟ್ ಮಾಡಿರೋದು. ಆದ್ರೆ ಇವತ್ತು ಪರಿಸ್ಥಿತಿ ಯಾವ ಯಾವ ರೀತಿ ಆಗಿದೆ ಅಂತಂದ್ರೆ, ಎಕ್ಸಾಮ್ಸ್ ಎಲ್ಲ ಆಗಿ ಮತ್ತೆ ಇನ್ನೇನ್ ಲಿಸ್ಟ್ ಬಿಟ್ಟು ಅಪಾಯಿಂಟ್ ಆಗ್ಬೇಕು, ಅವಾಗ ನೀವು ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಇಂದ ಅಪ್ರೂವಲ್ ತಗೋಬೇಕಂತಾರೆ. ನಿಮ್ಮ ಯೋಗ್ಯತೆಗೆ ಅದು ಯಾವ ಮಿನಿಸ್ಟರ್ ನೀವು? ನೀವೇ ಅರ್ಥ ಮಾಡ್ಕೊಳ್ಳಿ. ನಾವು ಬಂದು ನ್ಯಾಯಯುತವಾಗಿ ಶಾಂತಿಯುತವಾಗಿ ಪ್ರತಿಭಟನೆ ಮಾಡಿ ನಿಮ್ಗೆ ಮನವಿ ಕೊಟ್ಟು ಒಂದು ತಿಂಗಳಲ್ಲಿ ನಿಮ್ಮ ಸಮಸ್ಯೆ ಬಗೆಹರಿಸ್ತೀನಿ ಅಂತ ಹೇಳಿ ಮೂರ್ ತಿಂಗಳಾಗ್ತಾ ಇದೆ. ಇನ್ನು ಸಮಸ್ಯೆ ಸಮಸ್ಯೆಗೆ ಉಳ್ಕೊಂಡಿದೆ ಅಂತಂದ್ರೆ ಬಡವರು ಯಾರು ಜಾಬ್ ತಗೋಬಾರ್ದಾ? ಪ್ರಾಮಾಣಿಕವಾಗಿ ಕಷ್ಟಪಟ್ಟು ಜಾಬ್ ತಗೊಂಡಿರೋದು ಸಮಯ ಇದು. ಸುಮ್ನೆ ಕೊಟ್ಟಿಲ್ಲ ನೀವು. ನೀವೇ ನೋಟಿಫಿಕೇಶನ್ ಮಾಡಿ ಅಪ್ಲಿಕೇಶನ್ ಫೀಸ್ ಹಾಕಿದೀವಿ. ಎಕ್ಸಾಮ್ ಸೆಂಟರ್ ಐದೈದು ಸಾವಿರ ಖರ್ಚು ಮಾಡ್ಕೊಂಡೋಗಿ ಎಕ್ಸಾಮ್ ಬರ್ದಿದೀವಿ. ಐದೈದು ವರ್ಷ ಕಷ್ಟಪಟ್ಟು ಎಕ್ಸಾಮ್ ಬರ್ದಿರೋದು. ಒಂದೇ ರಾತ್ರಿಗೆ ಎಕ್ಸಾಮ್ ಕ್ಲಿಯರ್ ಮಾಡಕ್ ಆಗಲ್ಲ. ಐದೈದು ವರ್ಷ ಓದಿ ಆಮೇಲೆ ಎಕ್ಸಾಮ್ ಪಾಸ್ ಆಗಿರೋದು. ಆ ಎಕ್ಸಾಮ್ ಪಾಸ್ ಆಗಿರೋದು ಅಭ್ಯರ್ಥಿಗಳಿಗೆ ನೀವು ಆರ್ಡರ್ ಕಾಪಿ ಕೊಟ್ಟು ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡಿ ಆರ್ಡರ್ ಕಾಪಿ ಕೊಡಿ ಅಂತ ನಾವು ಕೇಳ್ತಾ ಇದೀವಿ. ನೀವು ಶಾಂತಿಯುತವಾಗಿ ನಾವು ಕೆ ಎಚ್ ಮುನಿಯಪ್ಪ, ಆಹಾರ ಸಚಿವರಾದಂತಹ ಕೆ ಎಚ್ ಮುನಿಯಪ್ಪ ಸರ್ಗೆ ನಾನು ಒಂದು ಮನವಿ ಮಾಡ್ಕೊಂತೀನಿ. ನೀವು ಕೋಲಾರ ಅಲ್ಲ, ನೀವು ಡೆಲ್ಲಿಯಲ್ಲಿ ಇದ್ರು ನಾವು ಬಂದು ನಿಮ್ಮ ಮನೆ ಮುತ್ತಿಗೆ ಹಾಕ್ತೀವಿ.
ನಾವು ಜಾಸ್ತಿ ದಿನ ಕಾಯಲ್ಲ. ಮ್ಯಾಕ್ಸಿಮಮ್ ಇನ್ ಹದಿನೈದು ದಿನದಲ್ಲಿ ಈ ಸಮಸ್ಯೆ ಬಗೆಹರಿಸಿಲ್ಲ ಅಂತಂದ್ರೆ ನೀವು ನಿಮ್ಮ ಆಫೀಸು, ನಿಮ್ಮ ಮನೆ ನಾವು ಮುತ್ತಿಗೆ ಹಾಕ್ತೀವಿ. ನಿಮ್ಮ ವಿರುದ್ಧ ನೀವು ರಾಜೀನಾಮೆ ಕೊಡೋ ತನಕ ನಾವು ಹೋರಾಟ ಮಾಡ್ತೀವಿ. ಯಾಕೆಂದ್ರೆ ನಿಮ್ಮಂತ ಸಚಿವರು ನಮಗ್ ಬೇಕಾಗೇ ಇಲ್ಲ. ಈ ಹಿಂದೆ ಇದ್ದಂತ ಚಂದ್ರಕಾಂತ್ ಎಂ ಡಿ ಅವರು ಒಂದೊಂದು ಡಿಪಾರ್ಟ್ಮೆಂಟ್ ಗೆ ಮೂರ್ ಮೂರ್ ಜನ, ಒಂದ್ ಮೂರ್ ಮೂರ್ ಡಿಪಾರ್ಟ್ಮೆಂಟ್ ಗೆ ಒಬ್ಬೊಬ್ಬರಿಗೆ ಕೊಡ್ತಿದ್ರು ಅಧಿಕಾರಿಗಳನ್ನ. ಮೂರ್ ಮೂರ್ ಗೋಡನ್ಗೆ ಒಬ್ಬೊಬ್ರು, ಮೂರ್ ಮೂರ್ ಗೋಡನ್ಗೆ ಒಬ್ಬೊಬ್ಬ ಅಧಿಕಾರಿಗೆ. ಅದನ್ನ ನಾನು ಕಂಪ್ಲೇಂಟ್ ಮಾಡಿದ್ದಕ್ಕೆ ಒಂದೇ ವಾರದಲ್ಲಿ ನೀವು ಎಂ ಡಿನ ಟ್ರಾನ್ಸ್ಫರ್ ಮಾಡಿದ್ರಿ. ಒಂದು ವಾರದಲ್ಲಿ ನೀವು ಎಂ ಡಿ ಟ್ರಾನ್ಸ್ಫರ್ ಮಾಡಕ್ಕಾಗುತ್ತೆ ಮುನ್ನೂರ ಎಂಬತ್ತಾರು ಜನನ್ನ? ಯಾಕೆಂದ್ರೆ ಎಲ್ಲ ಜನಗಳು ಗೊತ್ತಾಗ್ಬಿಡುತ್ತಲ್ಲ, ಎಂ ಡಿ ಅವರು ಕರಪ್ಷನ್ ಮಾಡ್ತಾ ಇದಾರೆ ಅಂತ ಹೇಳಿ, ದುಡ್ಡು ತಗೊಂಡು ಮೂರ್ ಮೂರ್ ಗೋಡನ್ ಒಬ್ಬೊಬ್ರಿಗೆ ಅಧಿಕಾರಿಗಳು ಕೊಡ್ತಾ ಇದಾರೆ ಅಂತ ಹೇಳಿ. ಮುನ್ನೂರ ಎಂಬತ್ತಾರು ಜನನ ಸೆಲೆಕ್ಟ್ ಆಗಿರೋರ್ನ ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡಿ ಅವ್ರಿಗೆ ಕೊಟ್ರೆ ಕರಪ್ಷನ್ ಆಗೋದು ತಡೆ ಹಿಡಿಯುತ್ತಲ್ವಾ? ನೀವು ಇದನ್ನ ಬಿಟ್ಬಿಟ್ಟು ಕರಪ್ಷನ್ ಕರಪ್ಷನ್ಗೆ ನೀವು ದಾರಿ ಮಾಡ್ಕೊಡ್ತಾ ಇದೀರಾ. ನಾನು ಹೇಳ್ತಾ ಇದೀನಿ, ಜಾಸ್ತಿ ಮಾತಾಡಕ್ ಹೋಗಲ್ಲ ನಿಮ್ಗೆ. ನಾವೇನಿದ್ರು ಮಾಡಿ ತೋರಿಸ್ತೀವಿ. ನೀವು ಜಾಸ್ತಿ ಎಲ್ಲ ಹದಿನೈದು ದಿನ, ಮ್ಯಾಕ್ಸಿಮಮ್ ಹದಿನೈದು ದಿನ ಟೈಮ್ ಕೊಟ್ಟಿರ್ತೀವಿ. ಹದಿನೈದು ದಿನ ಕೊಟ್ಟಿಲ್ಲ ಅಂತಂದ್ರೆ ನೀವು, ನಾನು ಹೇಳ್ತೀನಿ ಕೇಳಿ, ಕೋಲಾರದಲ್ಲೇ ಕೋಲಾರದಲ್ಲೇ ನಾವು ಅನಿರ್ದಿಷ್ಟ ಹೋರಾಟ ಹೋರಾಟ ಮಾಡ್ತೀವಿ. ನಿಮ್ ಮನೆ ಮುತ್ತಿಗೆ ಹಾಕ್ತೀವಿ. ಫುಡ್ ಅಂಡ್ ಸಿವಿಲ್ ಸಪ್ಲೈ ಮುನ್ನೂರ ಎಂಬತ್ತಾರು ಜನ ಅಭ್ಯರ್ಥಿಗಳ ಜೊತೆ ನಾನು ನಿಂತ್ಕೊಂಡು ಯಾವಾಗ ನಾವು ಹೋರಾಟ ಮಾಡೋಕೆ ನಾನು ಬೆಂಬಲ ಸೂಚಿಸ್ತೀನಿ. ನಾವು ನಿಮಗೆ ಆರ್ಡರ್ ಕಾಪಿ ಕೊಡೋವರೆಗೂ ನಾವು ಕಂಟಿನ್ಯೂಸ್ ಸತತವಾಗಿ ನಾವು ಪ್ರಯತ್ನ ಮಾಡೋಣ ಅಂತ ಹೇಳಿ ನಾನು ಈ ಒಂದೆರಡು ಮಾತಾಡ್ತಾ ಮುಟ್ಟು ಮುಗಿಸ್ತೀನಿ.
ಧನ್ಯವಾದಗಳು ಅಂಬಣ್ಣ ಅರಳಿಕರ್ ಸರ್ ಅವರು.
ಒಂದ್ ನಿಮಿಷ ಇರಪ್ಪ.
ಈ ಒಂದು
ಬೇಕು.
ನೋಡಿ, ಸರ್ಕಾರದಲ್ಲಿ ನಮ್ಮ ಬಿ ಎಂ ಟಿ ಸಿಗೂ ಕೂಡ ಸ್ಟ್ರೈಕ್ ಮಾಡಿ ನಾವು ಕೆಲಸ ತಗೊಂಡು ಏಪ್ರಿಲ್ ಇಪ್ಪತ್ತೊಂದನೇ ತಾರೀಕು ಸ್ಟ್ರೈಕ್ ಮಾಡಿದ್ದು. ನಮ್ಮ ಕಾಂತಕುಮಾರ್ ಸರ್ ನೇತೃತ್ವದಲ್ಲಿ ನಮ್ಗೆ ಹೆಚ್ಚು ಕಮ್ಮಿ ನಾಲ್ಕೈದು ತಿಂಗಳು ಡ್ಯೂಟಿ ಕೊಡಲ್ಲ ಅಂತ ಹೇಳಿದ್ರು. ವಿತ್ ಇನ್ ಹದಿನೈದು ದಿವಸ ಡ್ಯೂಟಿ ಆರ್ಡರ್ ಕೊಟ್ರು. ಇದೇ ತರ ನಮ್ಮ ಎಲ್ಲ ಸ್ಟೂಡೆಂಟ್ಸ್ಗಳಿಗೂ ಕಾಲ್ಫಾರ್ಮ್ ಮಾಡಿ ನಮ್ಗೆ ವಿದ್ಯೆ ಒಂದೇ ಆಸ್ತಿ, ಯಾಕೆಂದ್ರೆ ನಮ್ಮ ಅಪ್ಪದಿರು ಯಾರು ಆಸ್ತಿ ಮಾಡಿ ಇಟ್ಟಿಲ್ಲ. ಓಕೆ, ಹಂಗಾಗಿ ಬೇಗ ಕಾಲ್ಫಾರ್ಮ್ ಮಾಡಿ ನಮ್ಮೆಲ್ರಿಗೂ ಕೂಡ ಒಂದು ಹುದ್ದೆಯನ್ನು ಕೊಡಿಸ್ಬೇಕು ಅಂತ ಈ ಸರ್ಕಾರದಲ್ಲಿ ಮನವಿ ಮಾಡ್ಕೊಳ್ಳೋಣ.
ಆಹಾರ ದಿನ ಆಹಾರ ನಿಗಮದ ನೇಮಕಾತಿ ಶುರುವಾಗಿ ಎರಡೂವರೆ ವರ್ಷ ಆಗ್ತಾ ಬಂದಿದೆ. ನಮ್ಮ ಕಾಂತಕುಮಾರ್ ಅಣ್ಣ ಅವರು ನಮ್ಮ ಜೊತೆ ಸತತವಾಗಿ ಹೋರಾಟ ಮಾಡ್ತಾನೆ ಇದ್ದಾರೆ. ನಾವು ವಿಧಾನಸೌಧ, ಆಹಾರ ನಿಗಮ, ಆಹಾರ ಇಲಾಖೆ ಮಿನಿಸ್ಟ್ರು, ಚೇರ್ಮನ್ ಗೋವಿಂದಪ್ಪ ಅವರು, ಮಿನಿಸ್ಟರ್ ಕೆ ಎಚ್ ಮುನಿಯಪ್ಪ ಅವರು, ಎಂ ಡಿ ಆದಂತ ಚಂದ್ರಕಾಂತ್ ಅವರು ಇದ್ದಾಗಲೂ ಕೂಡ, ಇವಾಗ ಎಂ ಡಿ ಆಗಿರೋಂತ ಎಂ ಡಿಗಳೇ ಚೇಂಜ್ ಆಗೋದ್ರು. ಜಗದೀಶ್ ಸರ್ ಬಂದಿದ್ದಾರೆ, ಜಿ ಎಂ ಮಂಜುನಾಥ್ ಸರ್ ಇದ್ದಾರೆ. ಎಲ್ಲಾರ ಕಚೇರಿಗಳಿಗೂ ಹೊಲ್ದು ಬಿಟ್ಟಿದೀವಿ. ನಮ್ಮ ಚಪ್ಪಲಿಗಳು ಸೌದಿವೆ ಹೊರತು ನಮಗೆ ನೇಮಕಾತಿಯ ಪ್ರತಿ ಇನ್ನೂ ಸಿಕ್ಕಿಲ್ಲ. ಧಿಕ್ಕಾರ, ಧಿಕ್ಕಾರ! ಎಲ್ಲಿವರೆಗೂ ಹೋರಾಟ?
ದಯವಿಟ್ಟು ಈ ತರ ಬಡ ವಿದ್ಯಾರ್ಥಿಗಳಿಗೆ, ಗ್ರಾಮೀಣ ವಿದ್ಯಾರ್ಥಿಗಳಿಗೆ, ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳು ಸೆಲೆಕ್ಟ್ ಆಗಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳಿಗೆ, ಮಾನ್ಯ ಉಪಮಂತ್ರಿ ಮುಖ್ಯಮಂತ್ರಿಗಳಿಗೆ ನಾವೇನು ಕಳಕಳಿಯ ಮನವಿ ಏನಂದ್ರೆ, ದಯವಿಟ್ಟು ನಮಗೆ ಅತಿ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಫಿನಾನ್ಷಿಯಲ್ ಕನ್ಕರೆನ್ಸ್ ತಗೊಂಡು ನಮಗೆ ಒಂದು ಆದೇಶದ ಪ್ರತಿಯನ್ನ ಈ ಕೂಡಲೇ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ನೀಡಬೇಕು. ವಿದ್ಯಾರ್ಥಿಗಳ ಕಣ್ಣೀರು ಒಳ್ಳೇದಲ್ಲ, ಈ ಸರ್ಕಾರಕ್ಕೆ ಆ ಶಾಪ ತಟ್ಟದಂತೆ ನೀವು ನೋಡ್ಕೊಳ್ಳೇಬೇಕು. ದಯಮಾಡಿ ನಮ್ಮ ಮನವಿಗೆ ಎಲ್ಲ ಮುಖ್ಯಮಂತ್ರಿ ಮತ್ತೆ ಉಪಮುಖ್ಯಮಂತ್ರಿಗಳು, ನಮ್ಮ ಆಹಾರ ಮಂತ್ರಿಗಳು ಮತ್ತೆ ನಮ್ಮ ಅಧ್ಯಕ್ಷರಾದಂತ ಬಿ ಜಿ ಗೋವಿಂದಪ್ಪ ಅವರು, ಹೊಸದುರ್ಗದ ಎಂ ಎಲ್ ಎ ಅವರು ಎಲ್ಲರೂ ಸ್ಪಂದಿಸಬೇಕು ಈ ಕೂಡಲೇ. ಧನ್ಯವಾದಗಳು.
ಸರ್ಕಾರ ನಡೆಯಂಗಿದೆ ಅಂದ್ರೆ ಅಂಗೈ ಉಣ್ಣಿಗೆ ಕರಡಿ ಕರಡಿ ಬೇಕನ್ನೋ ತರ ಇದೆ. ಪ್ರತಿಯೊಂದು ಹಂತದಲ್ಲೂ ಈ ಫೈಲು ಮತ್ತೆ ಪ್ರತಿಯೊಂದನು ಸರ್ಕಾರ ಪಾರದರ್ಶಕ ನೋಡ್ಕೊಂಡು ಹೋಗ್ತಾ ಇದೆ. ಬಟ್ ನಮ್ ಕೇಸಲ್ಲಿ ಏನಾಗಿದೆ ಅಂದ್ರೆ ಫಿನಾನ್ಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಹೋಲ್ಡಿಂಗ್ ಆಗಿದೆ ಅಂತ ಹೇಳ್ತಾರೆ. ಬಟ್ ನಾವು ಪ್ರತಿ ಸಲ ಫುಡ್ ಕಾರ್ಪೊರೇಷನ್ ಅಲ್ಲಿ ತಿರುಗಿ ಎಲ್ಲಾ ಸಂಬಂಧಪಟ್ಟವ್ರಿಗೆ ನಾವು ಮನವಿ ಎಲ್ಲ ಕೊಟ್ರು ಸರ್ಕಾರದಲ್ಲಿ ಏನು ಕೆಲಸ ಆಗ್ತಾ ಇಲ್ಲ. ಆಕ್ಚುಲಿ ಹೊಸ ನೋಟಿಫಿಕೇಶನ್ಗೆ ಒಳ ಮೀಸಲಾತಿ ಅಂತಾರೆ. ನಮ್ದು ಮೂರು ವರ್ಷ ಆಗಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಬರ್ದು ಒಂದಿಷ್ಟು ತ್ರೀ ನೋಟಿಫಿಕೇಶನ್ ಆಗಿ ಒಂದಿಷ್ಟು ತ್ರೀ ಶಾರ್ಟ್ ಲಿಸ್ಟ್ ಮಾಡ್ಬಿಟ್ಟಿದ್ದಾನೆ. ಏನಕ್ಕೆ ಸರ್ಕಾರದಲ್ಲಿ ಈ ವಿಳಂಬ ಧೋರಣೆ ನಿಜ ನಮ್ಮೆಲ್ಲರೂ ರೊಚ್ಚಿಗೆಳಿಸ್ತಾ ಇದೆ.
ನಮ್ಮ ಆಹಾರ ನಿಗಮದಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನೇಮಕಾತಿ ಆಗಿದೆ. ಆ ನೇಮಕಾತಿಯನ್ನ ಇದುವರೆಗೂ ಕೂಡ ಅವರು ಕಂಪ್ಲೀಟ್ ಮಾಡಿಲ್ಲ. ಒಂದು ಒನ್ ಇಷ್ಟು ತ್ರೀ ಲಿಸ್ಟ್ ಅನ್ನ ಬಿಟ್ಟಿದ್ದಾರೆ. ನಾವು ಕೂಡ ನಮ್ಮ ಸ್ನೇಹಿತರು ಹೇಳ್ದಂಗೆ ಮು- ನಮ್ಮ ಆಹಾರ ನಿಗಮದ ಸಚಿವರು ಇರ್ಬೋದು, ಮತ್ತೆ ಅಧ್ಯಕ್ಷರು ಇರ್ಬೋದು, ಮತ್ತೆ ಮ್ಯಾನೇಜರ್ ಇರ್ಬೋದು, ಅವರೆಲ್ಲನೂ ನಾವು ಕಾಂಟ್ಯಾಕ್ಟ್ ಮಾಡಿದ್ದೀವಿ. ಬಟ್ ಆದ್ರೆ ಅವರು ನಾವು ಈ ಸಲ ಖಂಡಿತ ತಗೋತೀವಿ, ನಮ್ಗೆ ಅನಿವಾರ್ಯ ಇದೆ, ನೇಮಕಾತಿ ಅನಿವಾರ್ಯ ಇದೆ ಅಂತ ಹೇಳ್ತಾರೆ ಹೊರತು, ಆಶ್ವಾಸನೆಯನ್ನ ಕೊಡ್ತಾರೆ ಹೊರತು ಅವ್ರು ಯಾವಾಗ್ಲೂ ಕೂಡ ನಮ್ಗೆ ಆತರ ಕಳಿಸ್ತಾರೆ ಅಷ್ಟೇ. ಅದ್ ಬಿಟ್ರೆ ಏನು ಅಲ್ಲಿ ಕೆಲಸ ನಡೀತಾ ಇಲ್ಲ. ಮತ್ತೆ ಇಲ್ಲಿ ತುಂಬಾ ನಮ್ಮ ಮಹಿಳೆಯರಿರ್ಬೋದು, ಕನ್ನಡ ಮೀಡಿಯಂ ಇರ್ಬೋದು, ನಾವು ಪಿ ಎಚ್ ಇರ್ತೀವಿ, ವಿಜುವಲಿ ಎಂಪೈರ್ಸ್ ಇದೀವಿ. ನಾವು ಎಷ್ಟು ಕಷ್ಟ ಆಗುತ್ತೆ ಓದೋದು ಅಂತ ನಿಮಗೆ ಗೊತ್ತು. ನಾವು ಒಂದು ಬುಕ್ಸ್ ಅನ್ನ ಓದಕ್ ಆಗೋದಿಲ್ಲ. ಏನೋ ವಿಡಿಯೋಸ್, ಯೂಟ್ಯೂಬ್ ವಿಡಿಯೋಸ್ ಅನ್ನ, ಕೋಚಿಂಗ್ ವಿಡಿಯೋಸ್ ನ ನಂಬ್ಕೊಂಡು ಪ್ರಿಪೇರ್ ಆಗ್ತಾ ಇರ್ತೀವಿ. ಒಂದು ಎಕ್ಸಾಮ್ ಕ್ಲಿಯರ್ ಆಗಿದೆ ಅಂತಂದ್ರೆ ಎಷ್ಟೋ ಕಷ್ಟ, ಎಷ್ಟು ವರ್ಷದಿಂದ, ಮೂರು ವರ್ಷದಿಂದ ಓದ್ತಾ ಇದೀವಿ. ಆ, ಇಂಥ ಒಂದು ನೇಮಕಾತಿ ಆಗಿರೋ ಹೋದ್ಲಿ ಇವರು ನಮ್ಗೆ ಆರ್ಡರ್ ಕಾಪಿನ ಆದಷ್ಟು ಬೇಗ ಕೊಡ್ಬೇಕು. ಇಲ್ಲ ಅಂತಂದ್ರೆ ನಮ್ಮಂತವ್ರನ್ನ ನೋಡಿ ಅಟ್ಲೀಸ್ಟ್ ಒಂದು ಆದಷ್ಟು ಬೇಗ ನೇಮಕಾತಿನ ಆರ್ಡರ್ ಕೊಡ್ಬೇಕು ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ. ನಾವು ಆ- ನಿಮ್ಮ ಮನೆಗಿರ್ಬೋದು, ಮತ್ತೆ ಫುಡ್ ಡಿಪಾರ್ಟ್ಮೆಂಟ್ ಇರ್ಬೋದು, ಅಷ್ಟೇ ಸಲ ಬಂದಿದೀವಿ. ನಾವು ಪದೇ ಪದೇ ಕೇಳ್ತಾ ಇದೀವಿ. ಆದಷ್ಟು ಬೇಗ ನೀವು ನಮ್ಗೆ ನೇಮಕಾತಿನ ಒದಗಿಸ್ಕೊಡಿ ಅಂತ ನಿಮ್ಮಲ್ಲಿ ತಮ್ಮಲ್ಲಿ ಕೇಳ್ಕೊತೀನಿ. ಇಲ್ಲ ಅಂದ್ರೆ ನಾವು ಮುಂದಿನ ದಿನಗಳಲ್ಲಿ ಇನ್ನಷ್ಟು ದೊಡ್ಡ ಪ್ರತಿಭಟನೆಯನ್ನ ಮಾಡ್ತೀವಿ. ನಮ್ಗೆ ಎಲ್ಲಿ ಎಲ್ಲಿವರೆಗೆ ಆರ್ಡರ್ ಆರ್ಡರ್ ಕಾಪಿ ಕೊಡೋದಿಲ್ವೋ ಅಲ್ಲಿವರೆಗೂ ನಾವು ಇದೇ ರೀತಿ ಹೋರಾಟ ಮಾಡ್ತೀವಿ ಅಂತ ಕೇಳ್ಕೊತೀನಿ. Thank you.